ಹೊಳೆನರಸೀಪುರ ಪಟ್ಟಣದಲ್ಲಿ ಪೊಲೀಸರು ತಮ್ಮ ಒತ್ತಡದ ಕೆಲಸದ ನಡುವೆಯೂ ಸಂಕ್ರಾಂತಿಯ ದಿನ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕ ಅಭಿನಯಿಸುವ ಮೂಲಕ ಪ್ರೇಕ್ಷಕರ ಮನಸೂರೆಗೊಂಡರು. ಸಾಕ್ಷಾತ್ ದೇವಲೋಕವೇ ಧರೆಗಿಳಿದ ಅನುಭವ ನೀಡಿದ ರಂಗವೇದಿಕೆಯಲ್ಲಿ ವೇಷಭೂಷಣದಲ್ಲಿ ಪೊಲೀಸರು ಕಂಗೊಳಿಸಿದರು. ಇನ್ನು ನಾಟಕದ ಆರಂಭಕ್ಕೂ ಮುನ್ನ ಜನರ ನಿರೀಕ್ಷೆಗಿಂತ ಅಧಿಕವಾಗಿ ಜನಗಳು ಸೇರಿದ್ದರು. ಹಿರಿಯ ಅಧಿಕಾರಿಗಳು ಉದ್ಘಾಟನಾ ಕಾರ್ಯಕ್ರಮದ ನಂತರವೂ ಕೆಲ ಹೊತ್ತು ನಾಟಕವನ್ನು ವೀಕ್ಷಿಸಿದರು. ಡಿಐಜಿಪಿ ಡಾಕ್ಟರ್ ಬೋರಲಿಂಗಯ್ಯ, ಜಿಲ್ಲಾ ಎಸ್ಪಿ ಮಹಮ್ಮದ್ ಸುಜಿತಾ, ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ವೆಂಕಟೇಶ್ ನಾಡು ಇನ್ನು ಮುಂತಾದವರು ತಡರಾತ್ರಿಯವರೆಗೂ ನಾಟಕವನ್ನು ವೀಕ್ಷಿಸಿದರು. ತುಮಕೂರು ಜಿಲ್ಲೆಯ ಪ್ರತಿಷ್ಠಿತ ಶ್ರೀ ಗಣಪತಿ ಸೇವಾ ಸಮಿತಿಯವರ ಸೀನ್ಸ್ನ ವೇದಿಕೆ ವೈಭವೋಪೇತವಾಗಿತ್ತು. ಕಳೆದ ಎರಡು ಮೂರು ತಿಂಗಳುಗಳಿಂದ ತಮ್ಮ ಬಿಡುವಿನ ಸಮಯದಲ್ಲಿ ರಂಗ ಕೌಸ್ತುಭ ಪ್ರಶಸ್ತಿ ವಿಜೇತ ಮಲ್ಲತಮ್ಮನಹಳ್ಳಿಯ ಎಂಪಿ ಪದ್ಮರಾಜ್ ನಿರ್ದೇಶನದಲ್ಲಿ ನಾಟಕ ತರಬೇತಿಗೊಳಿಸಿದ್ದರು. ಅಷ್ಟೂ ದಿನಗಳ ಅಭ್ಯಾಸ ಸಂಕ್ರಾಂತಿಯ ರಾತ್ರಿ ವೇದಿಕೆಯಲ್ಲಿ ಅದ್ದೂರಿಯಾಗಿ ಪ್ರದರ್ಶನವಾಯಿತು. ಪಾತ್ರಕ್ಕೆ ತಕ್ಕಂತೆ ವೇಷಭೂಷಣ ತೊಟ್ಟು ಗದೆ ಏರಿಸಿ ರಾಗ ತಾಳ ಅನುಸರಿಸಿ ಪಾತ್ರಕ್ಕೆ ಪೊಲೀಸರು ಜೀವ ತುಂಬಿದರು. ಇದು ಪ್ರೇಕ್ಷಕರ ಮನಸೂರೆಗೊಂಡಿತು.
ರುಕ್ಮಿಣಿ ಭಾಮಿನಿ ರುಕ್ಮಿಣಿ ಬಾರನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ. ಭಾಮಿನಿ ರುಕ್ಮಿಣಿ ಬಾರನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ. ಮೃದು ಮಧುರಾರುಣ ಸುಮಧುರ ಭಾಷಿಣಿ. ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ.